ನಮಸ್ತೆ.
ನಮಸ್ತೆ.
ತಮ್ಮ ಊರು?
ನಮ್ಮದು ಚಿಕ್ಕೇರಹಳ್ಳಿ ಗ್ರಾಮ, ನಮ್ಮದು ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಮ್ಮದು ಚಿಕ್ಕ ಗ್ರಾಮ ಚಿಕ್ಕೇರಹಳ್ಳಿ.
ತಮ್ಮ ಹೆಸರು ಹೇಳಿ.
ಆಶಾ ಚಂದ್ರಶೇಖರ್. ನಮ್ಮ ತಂದೆ ಹೆಸರು ಷಣ್ಮುಖಪ್ಪ, ನಮ್ಮ ಅಮ್ಮನ ಹೆಸರು ಕರ್ಬಸಮ್ಮ.
ಈ ಬಾರಿ ಅಂದರೆ ಲೋಕಸಭಾ ಚುನಾವಣೆ ನಡೀತಾ ಇದೆ. 2024 ಮೇ 7ರಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಿಂತಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ಅವರು ಕೂಡ ಕಂಟೆಸ್ಟ್ ಮಾಡುವಂಥದ್ದಾಗಿದೆ. ತಮ್ಮ ಮತ ಯಾವ ಕಡೆ ಎತ್ತ ಅಂತ ಹೇಳಿ.
ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ. ನಮ್ಮ ತಾಲೂಕಲ್ಲಿ MLAರಾದ ಶಾಂತನಗೌಡರು ಅವರು ವಿಜೇತರಾಗಿ ನಮ್ಮ ತಾಲೂಕು ಆಗು ಹೋಗುಗಳು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ತಡವಾದರೂ ಮಾಡಿದರೂ ಕೂಡ ಒಳ್ಳೊಳ್ಳೆ ಕೆಲಸ ಅಭಿವೃದ್ಧಿಗಳು ಮಾಡ್ತಾ ಇದ್ದಾರೆ. ಅವರು ಇವತ್ತಲ್ಲ ಒಳ್ಳೇದು ಮಾಡ್ತಾ ಇರೋದು, ಇಡೀ ನಮ್ಮ ನ್ಯಾಮತಿ ಹೊನ್ನಾಳಿ ಭಾಗದಲ್ಲಿ ತುಂಬ ಮಾಡಿದ್ದಾರೆ. ಅವ್ರನ್ನ ನೋಡಿ ಎಲ್ಲ ನಮ್ಮ ಇಲ್ಲಿರೋ ಹೆಣ್ಮಕ್ಳು ಅವ್ರನ್ನ ನೋಡೇ ಓಟ್ ಕೊಡ್ತಿದ್ದಾರೆ. ಎಸ್ಪೆಷಲಿ ಫಸ್ಟ್ ಹೇಳಬೇಕು ಅಂದರೆ ಅವ್ರನ್ನ ನೋಡಿ ಓಟ್ ಕೊಡ್ತಾ ಇದ್ದಾರೆ. ಪ್ರಭಾ ಮಲ್ಲಿಕಾರ್ಜುನಕ್ಕೆ ನಮ್ಮದು ಎಲ್ಲ ಮಹಿಳೆಯರದು ವೋಟಿಂಗು ಮತ.
ನಿಮ್ಮ ಕಾಂಗ್ರೆಸ್ ಪಕ್ಷದ ಪ್ರಭಾ ಮಲ್ಲಿಕಾರ್ಜುನಿಗೆ ಮತವನ್ನು ಹಾಕುವಂತ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀರಿ. ಅವರಿಂದ, ಆ ಕಾಂಗ್ರೆಸ್ ಪಕ್ಷದಿಂದ ಈ ತಾಲೂಕಿಗೆ, ಅವಳಿ ತಾಲೂಕಿಗೆ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನತೆಗೆ ಏನನ್ನ ಒಳ್ಳೇದಾಗಿರ್ಬೋದು ಅಂತ?
ನಾವು ಎಸ್ಪೆಷಲಿ ಹೇಳಬೇಕು ಅಂದರೆ ಅವ್ರ ಮೀಟ್ ಆಗಿದ್ದೇವೆ. ಮೀಟಾಗಿ ನಾನು ಕೇಳ್ಕೊಂಡಿರೋದಿದೆ, ನಮ್ಮ ನ್ಯಾಮತಿ ಹೊನ್ನಾಳಿಯಲ್ಲಿ ಹೆಣ್ಮಕ್ಳು ವಿದ್ಯಾವಂತರು ತುಂಬ ಜನ ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಅವರಿಗೆ ಏನಾದರೂ ಉದ್ಯೋಗ ಅವಕಾಶ ಕೊಡಿ ಅಂತಲೂ ಕೇಳಿದ್ದೇವೆ. ಅವರು ನಾನು ಆದರೂ ಆಗಲೇ ಇದ್ದರೂ ನಾನು ಮಾಡಿಕೊಡ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ ಒಂದು. ಆಮೇಲೆ ನಮ್ಮ Siddaramaiah sir, DK Shivakumar sir, ನಮಗೆ ಶಾಂತನಗೌಡರು, ಇವರೆಲ್ಲ ಮುಖಗಳು ನೋಡಿ ನಾವೆಲ್ಲರೂ ಹೆಣ್ಮಕ್ಳು ಅವ್ರಿಗೆ ಓಟ್ ಕೊಡ್ತಾಯಿದ್ದೇವೆ. ಆಮೇಲೆ ಅವರಿಗೆ ಹೆಣ್ಮಕ್ಳಿಗೆ ತುಂಬ ಖುಷಿ ಆಗ್ತಾ ಇರೋ ವಿಷಯ ಏನು ಅಂದರೆ 5 ಗ್ಯಾರಂಟಿಗಳು ತುಂಬ ಇಷ್ಟ ಆಗಿದ್ದಾವೆ. ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲು 2000 ರೂಪಾಯಿ ತಿಂಗಳ ಸಿಗುತ್ತೆ ಅವರಿಗೆ, ಮೆಡಿಷನಿಗಾಗಲಿ, ಮಕ್ಳಿಗೆ ವಿದ್ಯಾಭ್ಯಾಸ ಆಗಲಿ, ಪ್ರತಿಯೊಂದು ಎಲ್ಲದಕ್ಕೂ. ಆಮೇಲೆ ಕೂಡಿಟ್ಟು ಇತ್ತೀಚೆಗೆ ಎಲ್ಲ ಮಾಧ್ಯಮದಲ್ಲಿ ಕೇಳ್ತಾ ಇದ್ದೇನೆ, ಗೋಲ್ಡ್ ತಗೊಂಡಿದ್ದಾರೆ. ಆಮೇಲೆ ಎಷ್ಟೋ ಇವರು ಮನೆ ಫ್ರಿಜ್ಜು, TV ತಗೊಂಡು ಅದನ್ನು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಊರಲ್ಲಿ ಕೂಡ ಹೆಣ್ಮಕ್ಳು ಕೆಲವೊಬ್ಬರು ಉಳಿತಾಯ ಮಾಡ್ಕೊತ ಹೋಗ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅದು ತುಂಬ ಖುಷಿ ಆಗ್ತಾಯಿದೆ. ಎರಡನೇದು ಇದು ಬಸ್ಸಿಗೆ ಫ್ರೀ. ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳು ಗುಂಪು ಗುಂಪಾಗಿ, ನಾವೇ ಒಂದೆರಡು ಭಾಗ ಹೆಣ್ಮಕ್ಳು ಗುಂಪಾಗಿ ಮಂತ್ರಾಲಯ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಫ್ರೀ ಹೋಗಿದ್ದೇವೆ. ಅದು ತುಂಬ ಖುಷಿ ಆಗುತ್ತೆ. ಮತ್ತು ದಾವಣಗೆರೆ, ಶಿವಮೊಗ್ಗದಲ್ಲೆಲ್ಲ ಓಡಾಡ್ತಾ ಇದ್ದೀವಿ. ಮಕ್ಕಳ ಎಜುಕೇಷನ್ನು ಹಾಕಿರ್ತೇವೆ ಅಲ್ಲಿ ಹಾಸ್ಟೆಲಲ್ಲಿ, ನಾವು ಬಸ್ ಖರ್ಚು ಮಾಡ್ಕೊಂಡು ಓಡಾಡ್ತಾ ಇರ್ತೀವಿ. ಅದ್ರ ಬದಲು ನಮ್ಗೆ ಇವಾಗ ಫ್ರೀಯಾಗಿ ಸಿಕ್ಕಿದೆ, ಅದನ್ನೇ ಆಟೋ ಕೊಡ್ತಾ ಇದ್ದೀವಿ. ಮಕ್ಳ ಎಜುಕೇಷನ್ಗೆ ಅವ್ರಿಗೆ ಏನಾದರೂ ಇದನ್ನು ತಗೊಳ್ಳಿ ಅದನ್ನು ತಗೊಳ್ಳಿ ಅಂತ ಕೊಡ್ತಾ ಇದ್ದೀವಿ, ಅದು ಉಳಿತಾಯ ಮಾಡ್ಕೊಂಡು. ಎರಡನೇದು. ಮೂರನೇದು ಕರೆಂಟ್ ಬಿಲ್ಲು ಅವಾಗೆಲ್ಲ ನಾವು ಫ್ಯಾನ್ ಹಾಕೋದು ಕಷ್ಟ ಇತ್ತು, TV ನೋಡೋದು ಕಷ್ಟ ಇತ್ತು. ಇವಾಗ ಹೆಂಗೆ ಹೇಳಬೇಕು ಅಂದರೆ ದನಗಳಿಗೆಲ್ಲ ಫ್ಯಾನ್ಗಳು ಹಾಕಿದೆ, ಹಸು ಕರುಗಳಿಗೆಲ್ಲ ಫ್ಯಾನ್ ಹಾಕಿದ್ದಾವೆ. ಅದು ಏನು ಕಾರಣ? ಹಸು ಕರುಗಳು ಕೂಡ ಅಂದ್ರೆ ಗಾಳಿನ ತಗೊಂತೈತೆ, ಯಾವ್ದ್ರಿಂದ? ವಿದ್ಯುತ್ ಶಕ್ತಿಯಿಂದ. ಅದು ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಾವು 350 400 ತಿಂಗಳ ಕಟ್ತಾಯಿದ್ವಿ. ಈ ಹಳ್ಳಿ ಜನಗಳು ಫ್ರಿಜ್ ಇಟ್ಕೊಳೋದು ಕಷ್ಟ ಇತ್ತು. ಈ ಇದರಲ್ಲಿ ಎಲ್ಲರ ಮನೆ ಫ್ರಿಜ್ಜು, TV, ಫ್ಯಾನ್ಗಳು, ಎಲ್ಲರೂ ಮಿಕ್ಸಿಗಳಾಯಿತು, ಎಲ್ಲರೂ ಅದನ್ನು ಉಪಯೋಗಿಸ್ಕೊತ ಇದ್ದಾರೆ. ಅದು ತುಂಬ ಖುಷಿ ಆಗ್ತಾ ಇದೆ. ಹೇಳಬೇಕು ಅಂದರೆ ಇದು ಹೆಣ್ಮಕ್ಳು ಸರ್ಕಾರ, ಹೆಣ್ಮಕ್ಳದ್ದು ಪಕ್ಷ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲ ಹೆಣ್ಮಕ್ಳು, ನಾನು ಕೆಲವೊಂದು ಕಡೆ ಅಡ್ಡಾಡಿದ್ದೇನೆ, ಅವೆಲ್ಲ ನೋಡ್ತಾ ಇದ್ದೇನೆ. ಅವ್ರು ತುಂಬ ಖುಷಿ ಪಡ್ಕೊಂಡು ಖುಷಿ ಖುಷಿಯಾಗಿ ಹೇಳ್ತಾ ಇದ್ದಾರೆ. ಅಜ್ಜರು ಅಷ್ಟೇ ತುಂಬ ಖುಷಿ ಖುಷಿ ಹೇಳ್ತಾ ಇದ್ದಾರೆ ಅಜ್ಜರು.
ನಿಮ್ಮ ಮತ?
ಕಾಂಗ್ರೆಸ್ ಪಕ್ಷ.
ಗೆಲ್ಲಿಸ್ತೀರಿ?
100. ನಮ್ಮ ಶಾಂತನಗೌಡರು ಎಷ್ಟು ಹೈ ಲೀಡ್ನಲ್ಲಾಗಿದ್ದಾರೋ ಅದಕ್ಕಂತ ಜಾಸ್ತಿನೇ ನಾವು ಪ್ರಯತ್ನ ಪಡ್ತಾ ಇದ್ದೆ, ಆಗುತ್ತೆ, ವಿನ್ ಆಗ್ತಾರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ತುಂಬ ವಿದ್ಯಾವಂತರು, ಸರಳ ವ್ಯಕ್ತಿಯವರು, ಅವ್ರನ್ನ ಗೆಲ್ಲಿಸ್ತೇವೆ.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಯಾವ್ರವ್ರು ಮೇಡಮ್?
ಚಿಕ್ಕೇರಳ್ಳಿಯವರು, ರಮೇಶಪ್ಪ ಬಸಮ್ಮ.
ಈ ಈ ಸರಿ ಯಾರಿಗೆ ಮತ ಹಾಕ್ತೀರಿ ಮೇಡಮ್?
ಶಾಂತನಗೌಡರು. ಶಾಂತನಗೌಡರಿಗೆ.
ಶಾಂತಗೌಡ್ರಿಗೆ ಹಾಕ್ತೀರಿ. ಯಾಕೆ ಹಾಕ್ತೀರಿ ಶಾಂತಗೌಡ್ರಿಗೆ?
ಶಾಂತನಗೌಡರು ಒಳ್ಳೇದು ಮಾಡಿದ್ದಾರೆ ಎಲ್ಲದಕ್ಕೂ. ಅವರು ಬರ್ತದಾರಲ್ಲ, ನಮಗೇನೋ ಸಹಕಾರ ಮಾಡಲಿಲ್ಲದ್ರು ನಾವು ಮಾಡಿದೆವು ಅವ್ರಿಗೆ.
ಶಾಂತಗೌಡ್ರು ನಿಂತಿಲ್ಲ, ಪ್ರಭಾ ಮಲ್ಲಿಕಾರ್ಜುನ.
ಈಗ ಪ್ರಭಾ ಮಲ್ಲಿಕಾರ್ಜುನ ನಿಂತಿದ್ದಾರೆ, ಮುಂಚೆ ನಿಂತಾರೆ ಶಾಂತನಗೌಡರು.
ಅವ್ರ ಮುಖ ನೋಡಿ.
ಅವ್ರ ಮುಖ ನೋಡೇ ನಾವು ಹಾಕೋದು. ಅವ್ರು ಎಲ್ಲಿರ್ತಾರ ನಾವು ಅಲ್ಲೇ.
ಮೇಡಮ್, ತಾವು ಈ ಸರಿ ಯಾರಿಗೆ ಮತ ಹಾಕ್ತೀರಿ?
ಇದು ಶಾಂತನಗೌಡ್ರಿಗೆ.
ಮೇಡಮ್, ತಮ್ಮ ಮತ ಯಾರಿಗೆ?
ಶಾಂತನಗೌಡ್ರಿಗೆ.
ಯಾಕೆ ಹಾಕ್ತೀರಿ ಶಾಂತಗೌಡ್ರಿಗೆ?
ಎಲ್ಲದನ್ನು ಸಹಕಾರ ಮಾಡಿದಾರೆ ಅವರು.
ಈಗ ಶಾಂತಗೌಡ್ರ ಮುಖ ನೋಡ್ಕೊಂಡು ಇದೆ ಅಂದ್ರೆ ಈ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ MP ಕ್ಷೇತ್ರಕ್ಕೆ ನಿಂತಿದ್ದಾರೆ.
ಅವರು ಈಗ ಬಂದಿದ್ದಾರೆ, ಶಾಂತನಗೌಡ್ರು ಮುಂದಿಂದನೇ ಇದ್ದರು, ನಾವು ಅವರಿಗೆ ಹಾಕೋದು.
ಅದೇ ಅದೇ ಶಾಂತಗೌಡ್ರ ಮುಖ ನೋಡ್ಕೊಂಡು ಅವ್ರಿಗೆ ಕಾಂಗ್ರೆಸ್.
ಹೌದ್ರಿ.
ಯಾಕೆ ಹಾಕ್ತೀರಿ?
ನಾವು ಎಲ್ಲ ಕೆಲಸನೂ ಒಳ್ಳೇದು ಮಾಡಿದಾರೆ ಅವರು.
ಏನೇನು ಮಾಡಿದ್ರು?
ಅಕ್ಕಿ ದುಡ್ಡು ಹಾಕಿದ್ದಾರೆ 2000 ರೂಪಾಯಿ, ಆಸ್ಪತ್ರೆ, ಕರೆಂಟ್ ಬಿಲ್ಲು, ಬಸ್ಸು ಫ್ರೀ, ಎಲ್ಲ ಫ್ರೀ ಮಾಡಿದ್ದಾರೆ ರೀ. ಒಳ್ಳೆಯದನ್ನೇ ಮಾಡಿದ್ದಾರೆ, ನಾವು ಒಳ್ಳೆಯದನ್ನೇ ಮಾಡೋದು ಅವ್ರಿಗೆ.
ಅದಕ್ಕೋಸ್ಕರ.
ಅದಕ್ಕೋಸ್ಕರ ಓಟ್ ಕೊಡ್ತೇವೆ ನಾವು.
ಮೇಡಮ್, ತಮ್ಮ ಮತ?
ಶಾಂತನಗೌಡ್ರಿಗೆ.
ಅಲ್ಲ, ಈಗ ಮೇಡಮ್ ಮತ ಯಾರಿಗೆ ಹಾಕ್ತೀರಿ?
ಪ್ರಭಾ ಮಲ್ಲಿಕಾರ್ಜುನ ಅವ್ರಿಗೆ.
ಯಾಕೆ ಹಾಕ್ತೀರಿ?
ನಾವು ಶಾಂತನಗೌಡ್ರಿಂದ ನಾವು ಎಲ್ಲ ಸಹಾಯ ಪಡ್ಕೊಂಡಿದ್ದೇವೆ. ಅವರಿಂದ ಅವ್ರ ಮುಖ ನೋಡಿ ಹಾಕ್ತೇವೆ.
ಏನೇನು ಕೆಲಸ ಮಾಡಿದ್ದಾರೆ?
ಯುವ ನಿಧಿ, 2000 ರೂಪಾಯಿ, ಆಸ್ಪತ್ರೆ free, bus free, current bill free, ಎಲ್ಲ ಕೆಲಸನೂ ನಮಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೋಸ್ಕರ ನಾವು ಅವರಿಗೆ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಹಾಕ್ತೇವೆ.
ಹಂಗಾರೆ ಅವ್ರಿಗೆ ಗೆಲ್ಲಿಸ್ತೀರಿ ನೀವು?
ಹ್ಞೂ, ಗೆಲ್ಲಿಸ್ತೇವೆ.
ನಮಸ್ಕಾರ.